ಇದು ಚನ್ನಪಟ್ಟಣ ಬಸ್ ಸ್ಟಾಪಿಂದ ಗೌಡಗೆರೆಗೆ ಡೈರೆಕ್ಟ್ ಬಸ್ ಇದೆ. ಅದು ಈ ಬಸ್ಸು. ಇದು ನೋಡಿ, ಗೌಡಗೆರೆಗೆ ಬರೋ bus stop, Gowdagere bus stop. ಚನ್ನಪಟ್ಟಣದಿಂದ ಬಂದರೆ ಇಲ್ಲಿ ಬಸ್ ನಿಲ್ಲಿಸುತ್ತೆ. ಇಲ್ಲಿಂದ ಎಲ್ಲರೂ ನಡ್ಕೊಂಡು. ಚನ್ನಪಟ್ಟಣದಿಂದ ಬೇಜಾನ ಬಸ್ ಇದೆ ಗೌಡಗೆರೆಗೆ. ಇಲ್ಲಿ ಇಳ್ಕೊಂಡು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಚನ್ನಪಟ್ಟಣ, ಮದ್ದೂರು, ಮೈಸೂರು, ಕೊಳ್ಳೇಗಾಲ ಎಲ್ಲ ಕಡೆಯಿಂದನೂ ಬಸ್ ಇದೆ. ಬೆಂಗಳೂರಿಂದ ಡೈರೆಕ್ಟ್ ಇಲ್ಲ. ರಾಮನಗರ, ಚನ್ನಪಟ್ಟಣ, ರಾಮನಗರ ಅಲ್ಲ, ಚನ್ನಪಟ್ಟಣ ಅಥವಾ ಮದ್ದೂರಲ್ಲಿ ಇಳಿದ್ಬಿಟ್ಟು ಬರಬೇಕಾಗುತ್ತೆ. ಅಲ್ಲೇ ಕಾಣಿಸ್ತಾ ಇದೆ ದೇವಸ್ಥಾನ. ಮದ್ದೂರಿಂದ ಬರೋ ಬಸ್ಸುಗಳು ಡೈರೆಕ್ಟ್ ಅಲ್ಲೇ ನಿಲ್ಲಿಸುತ್ತೆ ದೇವಸ್ಥಾನ ಹತ್ರ. ಚನ್ನಪಟ್ಟಣದಿಂದ ಬರೋ ಬಸ್ ಮಾತ್ರ ಈ ಕಡೆ ನಿಲ್ಲಿಸುತ್ತೆ. ಇಲ್ಲಿಂದ ನಡ್ಕೊಂಬರ್ಬೇಕಾಗತ್ತೆ. ನೋಡಿ, ಕುಣಿಗಲ್ ಬಸ್ ಅದು.
ಧೂಳ್ ಬರುತ್ತೆ ಈ ಕಡೆ.
ಇದು ಮದ್ದೂರು ಬಸ್ಸು. ಮದ್ದೂರು ಕಡೆಯಿಂದ ಬರ್ತಾ ಇದೆ. ಆಟೋಗಳು ಬರುತ್ತೆ ಚನ್ನಪಟ್ಟಣದಿಂದ. ಚನ್ನಪಟ್ಟಣ ಬೊಂಬೆಗಳು ಫೇಮಸ್ ನೋಡಿ. ಆಟೋಗೆ 40 ರೂಪಾಯಿ ಇಲ್ಲಿಂದ ಚನ್ನಪಟ್ಟಣಗೆ. ಚನ್ನಪಟ್ಟಣದಿಂದ ಎಲ್ಲ ಬರೋದಕ್ಕೆ 50 ರೂಪಾಯಿ. ಇದು ತೆಂಗಿನಕಾಯಿದು 50 ರೂಪಾಯಿ. ಇಲ್ಲಿ ಎಲ್ಲ ಇದೆ, ಹೂವು, ತೆಂಗಿನಕಾಯಿ, ಬಾಳೆಹಣ್ಣು, ತುಳಸಿ ಹಾರ, ಸ್ವಲ್ಪ ಸ್ವಲ್ಪ ಹೂವು, ಪರವಾಗಿಲ್ಲ. ನೋಡಿ ಇಲ್ಲಿ ಅಂಗಡಿಗಳೆಲ್ಲ, ಪಿಂಗಾಣಿ ಅಂಗಡಿಗಳು ಜಾಸ್ತಿ.
ಎಲ್ಲ ಥರ ಅಂಗಡಿನೂ ಇದೆ. ಆ ಕಡೆ ಏನೋ ಜಾಸ್ತಿ ಅಂಗಡಿಗಳು ಕಾಣಿಸ್ತಾ ಇಲ್ಲ. ನೋಡಿ ಬೇಳೆಗಳು. ಇಲ್ಲೆಲ್ಲ ಕೈ ಕಾಲು ತಗೊಂಡು ತೊಳ್ಕೊಂಡು ಆ ಕಡೆ ಹೋಗ್ಬೇಕು. ತೆಂಗಿನಕಾಯಿ ನಾವೇ ಹೊಡ್ಕೊಂಡು ಹೋಗ್ಬೇಕು.
ಭಕ್ತಾದಿ ಮನವಿ, ಇಲ್ಲಿರುವ ಶಿವನ ದೇವಸ್ಥಾನದ ಒಳಭಾಗದಲ್ಲಿ
ನಮಗೇನಾದರೂ ಬೇಡಿಕೆ ಕೋರಿಕೆ ಇದ್ದರೆ ಈ ಥರ ತೆಂಗಿನಕಾಯಿನ ಕಟ್ಬೋದು.
ದರ್ಶನ ಮಾಡಿಕೊಂಡು ನಮ್ಮ ಹಿಂದೆ ಬರುವಂತ ಭಕ್ತ.
ಇವತ್ತು ಶುಕ್ರವಾರ ಆದ್ದರಿಂದ ತುಂಬ ರಶ್ ಇತ್ತು, ತುಂಬ ಕ್ಯೂ ಇತ್ತು, ವಿಪರೀತ ಜನ ಇದ್ದರು. ದೇವಸ್ಥಾನದ ಎದುರುಗಡೆನೇ ಹಸು ಇದೆ. ಅದು ರಿಯಲ್ ಹಸು ಅಲ್ಲ, ಮಾರ್ಬಲಲ್ಲಿ ಮಾಡಿರೋ ಹಸು. ಅದು ನೋಡಿದ್ರೆ ರಿಯಲ್ ಆಗೇ ಕಾಣಿಸುತ್ತೆ ದೂರದಿಂದ. ಚೌಡೇಶ್ವರಿ ದೇವಿ ಮೋಸ್ಟ್ ಅಟ್ರಾಕ್ಟಿವ್ ಸ್ಟ್ಯಾಚು. ಇದು ತಾಮ್ರದಿಂದ ಮಾಡಿದ್ದಾರೆ. ಇದು ಹನುಮಾನ್ ದೇವರು ಕಲ್ಲಲ್ಲಿರೋದು. ನಮಗೇನಾದರೂ ಬೇಡಿಕೆ ಇದ್ದರೆ ಕಾಯಿನ್ ಇಟ್ಟರೆ ಮೆತ್ಕೊಂಡ್ರೆ ಅದು ಕೆಲಸ ಆಗುತ್ತೆ ಅಂತ.
ಉಪ್ಪು.
ಇದೆಲ್ಲ ಉಪ್ಪು.
ತೆಂಗಿನಕಾಯಿನ ಪೂಜೆ ಮಾಡಿ ಅಲ್ಲಿ ಕಟ್ಟೋದಕ್ಕೆ.
ಇಲ್ಲಿ ತೆಂಗಿನಕಾಯಿನ ದೇವರಿಗೆ ಪೂಜೆ ಮಾಡಿ ಎತ್ಕೊಂಡೋಗಿ ಅಲ್ಲಿ ಕಟ್ತಾರೆ.
ಊಟಕ್ಕೆ ದೇವಸ್ಥಾನದ ಹಿಂದ್ಗಡೆ ಬರ್ತಾ ಇದ್ದಾರೆ. ಇಲ್ಲೆಲ್ಲ ತಟ್ಟೆಗಳಿಟ್ಟಿದ್ದಾರೆ.
ಇಲ್ಲಿ ಊಟ ಮಾಡಿರೋರು ತಟ್ಟೆಗಳನ್ನ ತೊಳೆದು ಒಂದು ಕಡೆ ಇಟ್ಟಿರ್ತಾರೆ. ತಿನ್ನೋರು ಅದನ್ನು ಎತ್ಕೊಂಡೋಗಿ ಮತ್ತೆ ತೊಳೆದು ಊಟಕ್ಕೆ ಸಾಲಲ್ಲಿ ಕೂರ್ತಾರೆ.
ಇಲ್ಲಿ ಮಾಡೋ ಅನ್ನ ಎಲ್ಲ ಒಲೆಯಲ್ಲೇ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ಊಟದ ಹಾಲನ್ನು ಇನ್ನೂ ಸರಿಯಾಗಿ ರೆಡಿ ಮಾಡಿಲ್ಲ, ಮಾಡ್ತಾ ಇದ್ದಾರೆ. ಇಚ್ಛೆ ಇರೋರು ತಮ್ಮ ಕೈಯಲ್ಲಾದಷ್ಟು ಹಣನ ಕೊಟ್ಟು ಕೊಡ್ಬೋದು.
ಪೊಂಗಲ್ಲು, ಖಾರ, ಸ್ವೀಟ್ ಬೂಂದಿ.
ಊಟಕ್ಕೆ ಅನ್ನ, ರಸಂ, ತುಪ್ಪ ಹಾಕಿದ್ರು. ಪೊಂಗಲ್ಲು, ಸ್ವೀಟ್ ಬೂಂದಿ ಕೊಟ್ಟಿದ್ರು.
ಮಕ್ಕಳಾಡೋದಕ್ಕೆಲ್ಲ ಇದೆ ನೋಡಿ, ಆಡ್ತಾ ಇದ್ದಾರೆ ಒಂದ್ರಲ್ಲಿ. ಎಲ್ಲ ಶಾಪಿಂಗ್ಸು ಒಂದ್ ಕಡೆ. ತಿರುಗಿ ವಾಪಸ್ ಹೋಗ್ತಾ ಇದ್ದೀವಿ.
ಮತ್ತು ರಿಟರ್ನ್ ವಾಪಸ್ಸು ಬಸ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಕಡಲೆಕಾಯಿ, ಪೂರಿ, ತುಂಬ ಐಟಮ್ಸ್ ಇತ್ತು. ಮಾವಿನಕಾಯಿ ಮತ್ತು ಎಲ್ಲ ಆಟ ಸಾಮಾನುಗಳು ಇತ್ತು.